ನಮಸ್ತೆ, Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ನಾನು Shripati Hegde Hakladi. Make in India Atmanirbhar ಯೋಜನೆ ಭಾರತ ಸ್ವಾವಲಂಬಿ ಆಗುತ್ತಾ? ಉದ್ಧಾರ ಆದ ಹಾಗೆ ಸಿಕ್ಕ ಪ್ರತಿಕ್ರಿಯೆ ಇದು. ಅಪಸ್ವರ ಎತ್ತಿದವರು ಉದ್ಧಾರ ಆದರೂ ಬಿಟ್ಟರೋ ಗೊತ್ತಿಲ್ಲ, ಆದರೆ ಭಾರತ ಸ್ವಾವಲಂಬಿ ಹೆಜ್ಜೆ ಒಂದೊಂದೇ ಮೆಟ್ಟಿಲೇರುತ್ತಿರೋದು ವಿಶ್ವಕ್ಕೆ ಗೊತ್ತಾಗ್ತಾ ಇದೆ. ಅಪಹಾಸ್ಯ ಮಾಡೋರು ಉರ್ಕೋತ್ಲೇ ಇರಿದ್ರೆ ಆನೆ ಹೋಗ್ತಾ ಇರಬೇಕು, ಉರ್ಕೊಳ್ಳೋರು ಉರ್ಕೋತ್ಲೇ ಇರಬೇಕು. ಅದೇ ಮೊನ್ನೆ ಮೊನ್ನೆ ಭಿಕಾರಿ ಪಾಕ್ ಪ್ರಾಯೋಜಿತ ಭಯೋತ್ಪಾದಕ ಬಡ್ಡಿ ಮಕ್ಕಳು ಕಾಶ್ಮೀರ ಪಹಲ್ಗಾಮ್ ಪ್ರವಾಸಿಗಳ ಹತ್ಯೆ ಮಾಡಿದರು. ಭಾರತ ಆಪರೇಷನ್ ಸಿಂಧೂರ್ ಯುದ್ಧ ಪ್ರಾಕ್ಟೀಸಿಗೆ ವಿಶ್ವವೇ ಬೆರಗಾಗಿ ಹೋಯಿತು. ಭಾರತ ಅಂದರೆ ಹಾವಾಡಿಗರ ಭಿಕ್ಷುಕರ ದೇಶ ಅಂತ ನಮ್ಮವರೇ ಪ್ರತಿಬಿಂಬಿಸಿ ಅವಾರ್ಡ್ ಪಡೆದವರೇ. ಭಾರತ ಬದಲಾಗ್ತಾ ಇದೆ, ಮುಟ್ಟಿದರೆ ತಟ್ಟಿ ಬಿಡ್ತೇವೆ ಎನ್ನುವಷ್ಟು ಸ್ಟ್ರಾಂಗು. ಅದೇ ನಮ್ಮ ಬ್ರಹ್ಮೋಸ್ ಮಾಡಿದ damage. Pak shadow C M Sharif Bharat ಯುದ್ಧ ಮಾಡುತ್ತೆ ಅಂತ ಗೊತ್ತಿತ್ತು. ನಾವೊಂದು ಜಳಕ ಮಾಡಿ ಅತ್ತರ್ ಹಾಕ್ಕೊಂಡು ಮಸೀದಿಗೆ ಹೋಗಿ ಅಲ್ಲ ಮದತ್ ಕರೋ ಅಂತ ಬೇಡ್ಕೊಂಡು ಯುದ್ಧಕ್ಕೆ ಹೋಗಬೇಕು ಅಂದ್ಕೊಂಡಿದ್ವಿ. ಅಷ್ಟರಲ್ಲೇ ಭಾರತದ ಬ್ರಹ್ಮೋಸ್ ಬರ್ಬಾದ್ ಕರ್ದಿಯಾ ಅಂದರೆ, ಬ್ರಹ್ಮೋಸ್ ಅದೆಂಥ ಅನಾಹುತ ಮಾಡ್ತು ಅಂದರೆ, ಪಾಕಿಸ್ತಾನ ಏರ್ ಬೇಸ್ ಉಡಿಸ್ ಅಣ್ವಸ್ತ್ರ ಕಾಲು ಬುಡಕ್ಕೆ ನುಗ್ಗಿದರೆ, ಇನ್ನೂ ವಿಸ್ತರಣವಾದಿ ಚೈನಾ ಶಸ್ತ್ರಾಸ್ತ್ರ ಮಾರುಕಟ್ಟೆ ಮೌಲ್ಯ ಕಸಿದರೆ, ಇಲ್ಲ ಇಲ್ಲ ನಾವು ರಫೇಲ್ ಹೊಡೆದು ಹಾಕಿದ್ವಿ ಅಂದರು. Pak Sharif field marshal Mulla Munir ರಕ್ಷಣಾ ಸಚಿವ ತಾಳೆ ತಂತಿಲ್ಲದ ಹೇಳಿಕೆ ಕೊಟ್ಟರು. ಆದರೆ ನಮ್ಮ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ರಫೇಲ್ಗೆ ಲೆಕ್ಕ ಬೇಕಂತೆ. ಅದೇ ಬ್ರಹ್ಮೋಸ್ ಏನು ಸಂಚಲನ ಸೃಷ್ಟಿಸಿತಲ್ಲ, ಅದರ ಮೀರಿಸುವ ಮತ್ತೊಂದು ಬ್ರಹ್ಮಾಸ್ತ್ರ ಭಾರತದ ಬತ್ತಳಿಕೆ ಸೇರಲಿದೆ. ಇದು ಅಮ್ಮ ತಾಯಿ ಪಾಕು, ಗುಳ್ಳೆ ನರಿ ಚೈನಾ, ಬಾಂಗ್ಲಾ ಎದೆಯಲ್ಲಿ ಅವಲಕ್ಕಿ ಕುಟ್ಟಿದ ಸೌಂಡು. ಗೆಳೆಯರೇ, ಅದು ಪ್ರೋಜೆಕ್ಟ್ ವಿಷ್ಣು. ಶಬ್ದಕ್ಕಿಂತ ವೇಗ ಪಾಕ್, ಚೀನಾ, ಬಾಂಗ್ಲಾ ಕಂಗಾಲಾಗುವಂತೆ ಮಾಡಿದ ಭಾರತೀಯ ಮಿಸೈಲ್ಸ್ ಯೋಜನೆ. ಕ್ಷಣ ಮಾತ್ರದಲ್ಲಿ ಬರುತ್ತೆ, ಶಬ್ದ ಕೇಳುತ್ತೆ, ನಂತರ ಸಂಭವಿಸೋದು ವಿನಾಶ. ಅದರ ಹೆಸರು ಪ್ರೋಜೆಕ್ಟ್ ವಿಷ್ಣು. ಭಾರತ ಪ್ರಾಜೆಕ್ಟ್ ಅಭಿವೃದ್ಧಿಪಡಿಸ್ತಾ ಇದೆ. ಶಬ್ದಕ್ಕಿಂತ ವೇಗದಲ್ಲಿ ಪಾಕ್ ಚೀನಾಕ್ಕೆ ನುಗ್ಗಿ ಹೊಡೆಯುವ ಸಾಮರ್ಥ್ಯ ಹೊಂದಿದೆ. ಏನಿದೆ ಪ್ರೋಜೆಕ್ಟ್ ವಿಷ್ಣು, ಇದರ ಹಿಂದೆ ಇರುವ ತಂತ್ರಜ್ಞಾನ, ಗುರಿ ಏನು, ಮಾಹಿತಿ ಏನು, ನೋಡೋಣ ಬನ್ನಿ.
ಗೆಳೆಯರೇ, ಪ್ರೋಜೆಕ್ಟ್ ವಿಷ್ಣು ಹೆಸರಿಡೋದಕ್ಕೆ ಕಾರಣ ಏನು? ವಿಷ್ಣು ಚಕ್ರ ಅಥವಾ ಸುದರ್ಶನ ಚಕ್ರದ ಹುಟ್ಟು, ಅದರ ಮಹತ್ವ ಚಿಕ್ಕ ವಿವರ ಮೊದಲು ಕೊಟ್ಟುಬಿಡ್ತೇನೆ. ಅದು ಸುದರ್ಶನ ಚಕ್ರ ಬ್ರಹ್ಮಾಂಡ ಆರಂಭದಲ್ಲಿಯೇ ಬಂತು ಎನ್ನುವ ನಂಬಿಕೆ ಇದೆ. ದೇವಶಿಲ್ಪಿ ವಿಶ್ವಕರ್ಮ ಚಕ್ರ ತಯಾರಿಸಿದ ಎಂದು ವಿಷ್ಣು ಪುರಾಣದಲ್ಲಿ ಹೇಳಿದರೆ, ಬೃಹಸ್ಪತಿ ಮಗ ತ್ವಷ್ಟ ತಯಾರಿಸಿದ ಇನ್ನೊಂದು ಆಖ್ಯಾನ. ತಮೋಗುಣ ಶಕ್ತಿ ಅಗ್ನಿ ತಪಸ್ಸಿನಿಂದ ತಯಾರಿತ ಅಸ್ತ್ರ. ಉಗ್ರ ತಪ್ ತಪಸ್ಸು, ಅಗ್ನಿಯ ಉರಿ ಯಾವ ಅಸ್ತ್ರವನ್ನಾದರೂ ನಿಯಂತ್ರಿಸಲು ಸಾಧ್ಯ. ಅಗ್ನಿ ತಪಸ್ಸು ಮಾಡಿ ವಿಷ್ಣುವಿಗೆ ಚಕ್ರ ಅರ್ಪಿಸಿದ ಎಂಬ ಪೌರಾಣಿಕ ಕಥೆಯೂ ಇದೆ. ವಿಷ್ಣು ಚಕ್ರ ಕಾಲಚಕ್ರ ಸೂಚಿಸುತ್ತೆ. ವಿಷ್ಣು ಕಾಲ, ಚಕ್ರ ಕಾಲದ ನಿಯಂತ್ರಕ. ಸುದರ್ಶನ ಅಂದರೆ ಶುಭದೃಷ್ಟಿ ಅಥವಾ ದೂರದೃಷ್ಟಿಯುಳ್ಳ ಅಸ್ತ್ರ ಅಂತ ಅರ್ಥ. ಸುದರ್ಶನ ಚಕ್ರ ಅತ್ಯಂತ ಶಕ್ತಿಶಾಲಿ ಆಯುಧ. ಇದರ ಬಳಸಲು ಧರ್ಮಬುದ್ಧಿ ಮತ್ತು ವಿಶ್ವನಿಲುವಿನ ಜವಾಬ್ದಾರಿ ಬೇಕು. ಚಕ್ರದ ಶಕ್ತಿಯನ್ನು ಗೊತ್ತಾ? ಅದೃಶ್ಯ ಅಟ್ಯಾಕ್ ಮಾಡುತ್ತೆ. ವಾಯು ವೇಗಕ್ಕಿಂತ ವೇಗ, ಗುರಿ ತಪ್ಪೋದಿಲ್ಲ, ಬ್ರಹ್ಮಾಸ್ತ್ರ ನಿಗ್ರಹಿಸಬಲ್ಲದು. ಶತ್ರು ಸಂಹಾರದ ನಂತರ ಮರಳಿ ಕೈ ಸೇರುತ್ತೆ. ಅಧರ್ಮ ಸ್ಥಳಕ್ಕೆ ತಾನೇ ಹೋಗಿ ಧರ್ಮಸ್ಥಾಪನೆಗೂ ಕಾರಣ ಆಗುತ್ತೆ ಸುದರ್ಶನ ಚಕ್ರ. ಶ್ರೀಕೃಷ್ಣನಿಗೆ ಸುದರ್ಶನ ಚಕ್ರ ಹೇಗೆ ಸಿಕ್ಕಿತು ಅಂದರೆ, ಸತ್ಯಭಾಮ ರುಕ್ಮಿಣಿ ಪಾರಿಜಾತ ಪ್ರಾಸನ ಗೊತ್ತಲ್ವಾ? ಪತ್ನಿಯರ ಮುನಿಸು ಪರಿಹಾರಕ್ಕೆ ಕೃಷ್ಣ ಪಾರಿಜಾತ ತರೋದಕ್ಕೆ ದೇವಲೋಕಕ್ಕೆ ಹೋಗ್ತಾನೆ. ದೇವೇಂದ್ರ ಪಾರಿಜಾತ ಕೊಡೋದಕ್ಕೆ ಒಪ್ಪಲ್ಲ. ಕೃಷ್ಣ ಯುದ್ಧಕ್ಕೆ ನಿಲ್ತಾನೆ. ದೇವತೆಗಳೊಂದಿಗೆ ನಡೆದ ಯುದ್ಧದಲ್ಲಿ ಕೃಷ್ಣ ಸುದರ್ಶನ ಚಕ್ರ ಬಳಸುತ್ತಾನೆ. ಆಗ ಇಂದ್ರನಿಗೆ ಗೊತ್ತಾಗುತ್ತೆ ಕೃಷ್ಣ ಬೇರಾರು ಅಲ್ಲ, ಶ್ರೀಮನ್ನಾರಾಯಣನ ಅವತಾರ. ಶ್ರೀಮದ್ ಭಾಗವತ ಪುರ ಮಹಾಪುರಾಣದಲ್ಲಿ ವಿಷ್ಣು ತನ್ನ ನೈಜ ಶಕ್ತಿ ಮತ್ತು ಆಯುಧಗಳ ಸಹಿತ ಕೃಷ್ಣ ರೂಪದಲ್ಲಿ ಆವತ್ ಅವತರಿಸಿದ್ದಂತೆ. ಹೀಗಾಗಿ ಸುದರ್ಶನ ಚಕ್ರ ಕೃಷ್ಣನ ಕೈಯಲ್ಲಿತ್ತಂತೆ. ಮಹಾಭಾರತ ಯುದ್ಧದಲ್ಲಿ ಕೃಷ್ಣ ಭೀಷ್ಮ ಶಪಥ ಪೂರೈಸಲು ಚಕ್ರ ಹಿಡಿದರೆ, ಧರ್ಮೋತ್ಸವದಲ್ಲಿ ನೂರು ಬಾರಿ ಅವಮಾನಿಸಿದ ಶಿಶುಪಾಲನ ಶಿರಶ್ಛೇದ, ಅರ್ಜುನ ದ್ರೌಪದಿ ಗೆದ್ದಾಗ ದೇವತೆಗಳು ಸಂತೋಷಪಟ್ಟರೆ ಸುದರ್ಶನ ಚಕ್ರವು ಖುಷಿಪಟ್ಟ ಕಥೆಯೂ ಇದೆ. ಅಕ್ಷಯ ಪಾತ್ರೆಯಂತೆ ಕೃಷ್ಣನ ಕೈಯಲ್ಲಿರುವ ಚಕ್ರವು ಕಾಲ ನಿಯಂತ್ರಣ ಚಿಹ್ನೆ. ಸುದರ್ಶನ ಚಕ್ರ ವಿಷ್ಣುವಿನ ತತ್ವಶಕ್ತಿ ಮತ್ತು ಕಾಲಧರ್ಮದ ಪ್ರತೀಕ. ಕೃಷ್ಣ ನಾರಾಯಣನ ಅವತಾರವಾದ ಕಾರಣದಿಂದಲೇ ಚಕ್ರ ಕ್ರಿಯಾಶೀಲವಾಗಿದ್ದು ಧರ್ಮ ಸ್ಥಾಪನೆಗೆ ಉಪಯೋಗವಾಯಿತು. ಸುದರ್ಶನ ಚಕ್ರ ಕೇವಲ ಹತ್ತಿರದ ಶತ್ರು ಹೊಡೆಯುವ ಅಸ್ತ್ರವಲ್ಲ, ಅದು ಸಮಯ, ಧರ್ಮ ಮತ್ತು ದೈವಿಕ ನಿಯಮಗಳ ನಿರ್ಣಾಯಕ. ವಿಷ್ಣು ಚಕ್ರ ಡೈರೆಕ್ಟ್ ಎನರ್ಜಿ ವೆಪನ್ ಅಥವಾ ಬೂಮರೆಂಗ್ ಅಥವಾ ಬೂಮೆರಾಂಗ್ ಸ್ಟೈಲ್ ವಿಸೇಲ್ ತಂತ್ರಜ್ಞಾನ, ರಹಸ್ಯ, ಪವಾಡ, ಪೌರಾಣಿಕ ವಿಜ್ಞಾನ ಎಲ್ಲವೂ ಒಟ್ಟಿಗೆ ಇರುವ ಅಸ್ತ್ರ.
ವಿಷ್ಣು ಚಕ್ರ ಹುಟ್ಟು ಕತೆ, ವಿಶ್ವಕರ್ಮ, ಅಗ್ನಿದೇವ, ತ್ವಷ್ಟ ಕಥೆಗಳ ಸಂಕ್ಷಿಪ್ತ ಪರಿಚಯ. ತಾತ್ವಿಕ ಅರ್ಥ: ಕಾಲ, ಧರ್ಮ, ಶಕ್ತಿ, ತ್ರೈಗುಣಗಳ ಸಂಬಂಧ. ಸುದರ್ಶನ ಚಕ್ರ ದೇವರ ಕೈಯಲ್ಲಿದ್ದ ಡ್ರೋನ್ ಶಸ್ತ್ರಾಸ್ತ್ರ, ದೇವತೆಗಳಿಗೂ ಹೆದರಿಕೆ, ರಾಕ್ಷಸರೋ ನಿಗ್ರಹ, ಧರ್ಮಕ್ಕೂ ಭದ್ರತೆಯ ಚಿಹ್ನೆ. ಹೌದು, ಇದು ವಿಷ್ಣು ಚಕ್ರ. ಈಗ ಪ್ರೋಜೆಕ್ಟ್ ವಿಷ್ಣು. ಈ ವಿಷ್ಣು ಕೈಯ ಶಂಖ ಬ್ರಹ್ಮಶಬ್ದ, ಚಕ್ರ ಕಾಲಚಕ್ರ, ಗದಾ ಶಕ್ತಿಯ, ಪದ್ಮ ಸೃಷ್ಟಿಯ ಸಂಕೇತ. ಪ್ರೋಜೆಕ್ಟ್ ವಿಷ್ಣು ಭಾರತದ ಶಕ್ತಿ ಸಂಕೇತ. Vishnu project D R D O ರೂಪಿಸುತ್ತಿರುವ ಹೈಪರ್ಸಾನಿಕ್ ಗ್ಲೈಡ್. ಸೂಪರ್ಸಾನಿಕ್ ಅಂದರೆ ಧ್ವನಿಗಿಂತ ವೇಗ, ಬ್ಯಾಲಿಸ್ಟಿಕ್ ಮಿಸೈಲ್ ಅಲ್ಲ, ಆದರೆ glide vehicle precision tractor trajectory. Project Vishnu ದೇಶೀಯ ಅಭಿವೃದ್ಧಿಪಡಿಸಲಾಗಿರುವ ಪ್ರಥಮ ಹೈಪರ್ಸಾನಿಕ್ ಸ್ಟ್ರೈಕ್ ವೆಪನ್. ನಿಖರ ದಾಳಿ ತಂತ್ರಜ್ಞಾನ ಹೈಪರ್ಸಾನಿಕ್ ಗ್ಲೈಡ್ ವೆಹಿಕಲ್. ಇದು ಅಗ್ನಿ ಐದು ಅಥವಾ ಅಗ್ನಿ ಪಿನಾಕ ಥರದ ಮಿಸೈಲ್ನಿಂದ ಲಾಂಚ್ ಆಗುತ್ತೆ. ಆಕಾಶದಲ್ಲಿ ನೂರು ಮೀಟರ್ ಮೇಲಕ್ಕೆ ಹಾರಿ ಗಡಿಯ ಕಡೆ ಗ್ಲೈಡ್ ಆಗುತ್ತದೆ. ರಾಡಾರ್ ವಂಚಿಸಿ ಗುರಿ ಮುಟ್ಟುತ್ತೆ. ವೇಗ ಗಂಟೆಗೆ ನಾಲ್ಕು ಆರು ಸಾವಿರದಿಂದ ಹತ್ತು ಸಾವಿರ kilometre. D R D O ಯಶಸ್ವಿಯ H S T D A ಅಂದರೆ ಹೈಪರ್ಸಾನಿಕ್ ಟಚ್ ಡೆಮೋ ಪರೀಕ್ಷೆ ಮಾಡಿದ್ದು, ಇದು ಪ್ರಾಜೆಕ್ಟ್ ವಿಷ್ಣುವಿಗೆ ನೆಲೆ. ಪಾಕ್ ಮತ್ತು ಚೀನಾಕ್ಕೆ ಯಾಕೆ ಭಯ ಅಂದರೆ, China D F Z F ಇಂತಹ ತಂತ್ರಜ್ಞಾನ ಅಭಿವೃದ್ಧಿ ಮಾಡ್ತಿದೆ, ರಷ್ಯಾ ಬಳಿಯೂ ಇದೆ. ಆದರೆ ಭಾರತದ ವಿಷ್ಣು ಚೀನಾ ರಷ್ಯಾಕ್ಕಿಂತ ಬಲಿಷ್ಠ, ಪಾಕಿಸ್ತಾನದಲ್ಲಿ ಇಲ್ಲೇ ಇಲ್ಲ. ಹೈಪರ್ಸಾನಿಕ್ ಮಿಸೈಲ್ ತಡೆಯಲು ಸಾಧ್ಯವೂ ಇಲ್ಲ. ಅದು ಬ್ರಹ್ಮಾಸ್ತ್ರ. ಸೂಪರ್ಸಾನಿಕ್ ಮಿಸೈಲ್ ಕ್ಷಣದಲ್ಲಿ ಗುರಿಗೆ ನಾಶ ಮಾಡುತ್ತೆ. ಚೀನಾ ಪಾಕಿಸ್ತಾನ ಕಲೆಕ್ಟಿವ್ ರಕ್ಷಣಾ ವ್ಯವಸ್ಥೆಗೆ ಸವಾಲು. ಇದು ಕುಹಕ ಆಡಿದ್ರಲ್ಲ, ಆತ್ಮನಿರ್ಭರ ಮೇಕ್ ಇನ್ ಇಂಡಿಯಾ ಶ್ರಮದ ಫಲ. Defence space agency D R D O I S R O ಸಂಯುಕ್ತ ಆಶ್ರಯ. H S T D V engine, scramjet engine ಭಾರತವೇ ಅಭಿವೃದ್ಧಿಪಡಿಸಿದೆ. ಕರೆಕ್ಟಾಗಿ ಗುರಿ ಮುಟ್ಟುತ್ತೆ. ಹೈಪರ್ಸಾನಿಕ್ ಗ್ಲೈಡ್ ವೆಹಿಕಲ್ ಉಪಯೋಗಿಸುವ ಮಿಸೈಲ್ ಅಗ್ನಿ ಪಿ ಸೂರ್ಯ ಮಿಸೈಲ್ ಇದೀಗ ಭಾರತ ಕೈಯಲ್ಲಿ ಹೊಸ ಆಯುಧ. ಇದು ಕೇವಲ ತಂತ್ರಜ್ಞಾನವಲ್ಲ, ಭಾರತದ ಸ್ಥಾನ ಪ್ರಪಂಚದ ಮ್ಯಾಪ್ನಲ್ಲಿ ಬದಲಾಯಿಸಬಹುದಾದ ಬ್ರಹ್ಮಾಸ್ತ್ರ. ಪ್ರೋಜೆಕ್ಟ್ ವಿಷ್ಣು ಬರ್ತಾ ಇದೆ ಸೈಲೆಂಟಾಗಿ. ಇದೊಂದು ತಂತ್ರಜ್ಞಾನ ಪ್ಲಸ್ ಸಂಸ್ಕೃತಿ ಪ್ಲಸ್ ಭವಿಷ್ಯದ ಸಂಯೋಜನೆ. ಬ್ರಹ್ಮಾಸ್ತ್ರದ ವಿರುದ್ಧವೂ ಇದ್ದ ಪ್ರತ್ಯಾಸ್ತ್ರ.
ಭಾರತೀಯ ಶಸ್ತ್ರಾಸ್ತ್ರ ಸಾಧನೆ ಕೇವಲ ತಾಂತ್ರಿಕ ಸಾಧನೆಯಾಗಿ ಮಾತ್ರವಲ್ಲ, ರಾಷ್ಟ್ರೀಯ ರಾಜಕೀಯ ಕನ್ನಡಕದಿಂದಲೂ ಕೂಡ ನೋಡಬೇಕಾಗತ್ತೆ. ಪ್ರಾಜೆಕ್ಟ್ ವಿಷ್ಣು, ಬ್ರಹ್ಮೋಸ್, ಅಗ್ನಿ ಅಭಿವೃದ್ಧಿಗೆ ರಾಜಕೀಯ will power ಬೇಕು. ಈಗಿನ ಕೇಂದ್ರ ಸರ್ಕಾರದ ನೂತನ ರಕ್ಷಣಾ ನೀತಿ ರೂಪಿಸಿ ಡಿ ಆರ್ ಡಿ ಒಗೆ ಸ್ಪಷ್ಟ ಗುರಿ ನೀಡಿದೆ. ಇದು ರಾಜಕೀಯ ನೇತೃತ್ವದ ನಿರ್ಧಾರ. ಇಂತಹ ಮಿಸೈಲ್ ಯೋಜನೆ ಕೇವಲ ವಿಜ್ಞಾನಿಗಳು ಮಾಡಿದ್ದಲ್ಲ, ನೀತಿ, ಬಜೆಟ್, ದೇಶದ ಭದ್ರತೆಗೆ ತೆಗೆದುಕೊಂಡ ಗಟ್ಟಿ ನಿರ್ಧಾರ. ವಿರೋಧ ಪಕ್ಷಗಳು ಹಿಂದೆ ರಕ್ಷಣಾ ಸಾಧನೆ ಸ್ವಾಗತಿಸಲು ಸೂಚಿಸುತ್ತಿದ್ದರೆ, ಹಲವು ಬಾರಿ ವಿರೋಧ ಪಕ್ಷಗಳು ಹಿಂದೆ ರಕ್ಷಣಾ ಸಾಧನೆ ಸ್ವಾಗತಿಸಿ ಬೆಂಬಲ ಸೂಚಿಸುತ್ತಿದ್ದರೆ, ಈಗ ಚುನಾವಣಾ ಹೆಮ್ಮೆಗಾಗಿ ಬಳಸುವ ಪ್ರಯತ್ನ ವಿರೋಧ ಕಂಡುಬರುತ್ತೆ. ಸರ್ಜಿಕಲ್ ಸ್ಟ್ರೈಕು, ಅಫೇಲ್ ಮಿಸೈಲ್ ಟೆಸ್ಟಿಗೂ ಅಪಸ್ವರ ಹೊರಹಾಕಿದ ಹಾಗೆ ವಿರೋಧ ಪಕ್ಷಗಳು ಪ್ರಾಜೆಕ್ಟ್ ವಿಷ್ಣು ರಾಜಕೀಯ ಸ್ಪಿನ್ ಎಂದರು ಅಚ್ಚರಿಯೇನಿಲ್ಲ ಬಿಡಿ. ಯುದ್ಧ ಸಾಧನೆಗಳು ದೇಶದ ಹೆಮ್ಮೆ, ಆದರೆ ಮತದಾನಕ್ಕೆ ಅದನ್ನು ಗುರಿಯಾಗಿಸುವುದು ಸರಿಯಾ? ಇವನ್ನೆಲ್ಲ ಖುದ್ದಾಗಿ ತಜ್ಞರು ನಿರ್ಧರಿಸಬೇಕು, ರಾಜಕೀಯ ಲೆಕ್ಕಾಚಾರದಿಂದ ಅಲ್ಲವೇ ಅಲ್ಲ. ಜಾಗತಿಕ ಜಗತ್ತಿಗೆ ಬೆಳಕು ತೋರಿಸಿದ ಭಾರತ ಫಿಲಿಪೈನ್ಸ್ಗೆ ಬ್ರಹ್ಮೋಸ್ ಎಕ್ಸ್ಪೋರ್ಟು, ಮಿಸೈಲ್ ಡಿಪ್ಲೊಮೆಸಿ ವಿಶ್ವಸಂಸ್ಥೆಯಲ್ಲಿ ಭಾರತ ಘೋಷಿಸಿದ non first use policy, hypersonic ರೇಸ್ನಲ್ಲಿ ಭಾರತ, ಚೀನಾ, ಅಮೆರಿಕ, ರಷ್ಯಾ ಜೊತೆ ಹೋದರೆ ಅದು ವರ್ಲ್ಡ್ ಸ್ಟೇಜ್ ರೆಕಗ್ನೇಷನ್. ಇದನ್ನು ಎಲ್ಲ ರಾಜಕೀಯ ಪಕ್ಷ ಒಪ್ಪಬೇಕು. ಆದರೆ ವಿರೋಧ ಯಾಕೆ ಬರುತ್ತೆ? ರಾಜಕೀಯ ಲೆಕ್ಕಾಚಾರ, ಎಲ್ಲ ಸಾಧನೆ ಹಿಂದೆ ಕ್ರೆಡಿಟ್ ಯಾರಿಗೆ? ಎಡಪಕ್ಷ ವಿರೋಧ ಪಕ್ಷ ಹೇಳುತ್ತೆ ಸಾವಿರದ ಒಂಬೈನೂರ ತೊಂಬತ್ತೆಂಟು ನ್ಯೂಕ್ಲಿಯರ್ ಟೆಸ್ಟ್ ಮಿಸೈಲ್ ಬೇಸ್ಡ್ ಆರಂಭವಾಯಿತು ಅಂತ B J P new Indian ಶಕ್ತಿ ಅಂತ ತೋರಿಸುತ್ತೆ. ಆದರೆ ವಿರೋಧಿಗಳು ದೇಶದ ಬಜೆಟ್ ಹೆಚ್ಚು ಯುದ್ಧಕ್ಕೆ ಹೋಗುತ್ತೆ ಎಂಬ ಪ್ರಶ್ನೆ ಎತ್ತಾ ಇದ್ದಾರೆ. ಚುನಾವಣೆ ಮತಕ್ಕಾಗಿ ಬಳಕೆ ಆಗಬಾರ್ದು, ಸಾಧನೆ ದೇಶದ್ದಾಗಬೇಕು. ಪ್ರಾಜೆಕ್ಟ್ ವಿಷ್ಣು ದೇಶದ ಶಕ್ತಿಯ ಪ್ರತೀಕ. ವೈಜ್ಞಾನಿಕ ಸಾಧನೆಗಾಗಿ ಶ್ರಮಿಸಿದ ವಿಜ್ಞಾನಿಗಳಿಗೂ ನಿರ್ಧಾರ ಕೈಗೊಂಡ ರಾಜಕೀಯ ನಾಗರಿಕರಿಗೂ ಕೃತಜ್ಞತೆ ಇರಬೇಕು. ದೇಶಕ್ಕೆ ಬಲವನ್ನು ವಿವೇಕವನ್ನು ಕೊಡುವ ನಾಯಕನ ಅಗತ್ಯ ಇದೆ. ಯಾವ ಪಕ್ಷವೇ ಆಗಿರಲಿ ಅಂಥ ನಾಯಕನೇ ಇರಬೇಕು. ಇಸ್ರೇಲ್, ಇರಾನ್, ಪ್ಯಾಲೆಸ್ತೈನ್, ಯಮನ್ ಸಾಲ ಯುದ್ಧಕ್ಕೆ ಆಡಳಿತ ಪಕ್ಷದ ಜೊತೆಗೆ ಎಲ್ಲರೂ ಒಮ್ಮತವೇ. ಆದರೆ ಭಾರತದಲ್ಲೇಕೆ ಹೀಗೆ? ಭಾರತ ಪಾಕ್ ಯುದ್ಧ ಟ್ರಯಲ್ ಗೆದ್ದರೂ ಕುಹಕ. ವಿರೋಧ ಪಕ್ಷ ಪ್ರತಿಯೊಂದು ಸುಧಾರಣೆ ಹಿಂದೆ ಅಪಸ್ವರ. ಅಧಿಕಾರಕ್ಕಾಗಿ ದೇಶ ಒತ್ತೆ ಇಡುವ ನಾವೆಲ್ಲಿ? ದೇಶಕ್ಕಾಗಿ ಒಗ್ಗಟ್ಟಾಗುವ ವಿದೇಶಿಗರ ಮುಂದೆ ನಾವೆಲ್ಲಿ?
ಹೈಪರ್ಸಾನಿಕ್ ಮಿಸೈಲ್ ವಿಷ್ಣು ಅತ್ಯಂತ ಬಲಶಾಲಿ. ಇದನ್ನು ಯಾವುದೇ ರಾಡರ್ ವ್ಯವಸ್ಥೆ ಪತ್ತೆ ಹಚ್ಚಲು ಸಾಧ್ಯ ಇಲ್ಲ. ಒಮ್ಮೆ ಉಡಾವಣೆಯಾದರೆ ವಿಷ್ಣುವನ್ನು ತಡೆಯುವ ಶಕ್ತಿ ಯಾವುದೇ ವಾಯು ರಕ್ಷಣಾ ವ್ಯವಸ್ಥೆಗೆ ಇಲ್ಲವೇ ಇಲ್ಲ. ರಷ್ಯಾ ಹಾಗೂ ಚೀನಾದಲ್ಲಿ ಮಾತ್ರ ಇದು ಬಿಟ್ಟರೆ ಇದೀಗ ಭಾರತ ಈ ಅತ್ಯಂತ ಪ್ರಬಲ ಹೈಪರ್ಸಾನಿಕ್ ಕ್ಷಿಪಣಿ ತಯಾರಿಸುತ್ತಿದ್ದು, ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟವಾದರೆ Media Focus ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಹಾಗೂ ಲೈಕ್ ಮಾಡೋದು ಮರಿಬೇಡಿ. ಮತ್ತೆ ನನ್ನ ನಿಮ್ಮ ಭೇಟಿ ಮತ್ತೊಂದು ಹೊಸ ವಿಷಯದೊಂದಿಗೆ. ಅಲ್ಲಿಯ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.